ಚೆಲುವಿನ ಚಿತ್ತಾರದ ಅದ್ಭುತವಾದಂಥ ನಟ ಆಗಿದ್ದರು ಇವರು. ಇನ್ನು ಅಲ್ಲಿ ಸಾಕಷ್ಟು ದೊಡ್ಡ ಹೆಸರು ಮಾಡಿದಂಥ ಇವರು ಮಾದೇಶ ಸಿನಿಮಾದಲ್ಲೂ ಕೂಡ ಶಿವರಾಜ್ ಕುಮಾರ್ ಜೊತೆ ಅಭಿನಯಿಸಿದರು. ಮತ್ತು ಲಕ್ಷ್ಮಿ ಎಂಬ ಸಿನಿಮಾದಲ್ಲೂ ಕೂಡ ಶಿವರಾಜ್ ಕುಮಾರ್ ಜೊತೆ ವಿಲನ್ ಆಗಿ ಗುರುತಿಸ್ಕೊಂಡಿದ್ದಂಥ ಹಾಗೂ ಜೋಗಿ ಸಿನಿಮಾದಲ್ಲೂ ಕೂಡ ಶಿವರಾಜ್ ಕುಮಾರ್ ಅವರ ಜೊತೆ ವಿಲನ್ ಆಗಿ ಗುರುತಿಸ್ಕೊಂಡ. ಇನ್ನು ಚೆಲುವಿನ ಚಿತ್ರದಲ್ಲಿ ಪ್ರಮುಖ ವಿಲನ್ ಆಗಿ ಹಾಗೂ ಅಮೂಲ್ಯ ತಂದೆಯ ಪಾತ್ರದಲ್ಲಿ ಅಭಿನಯಿಸಿದಂಥ ಸುರೇಶ್ ಚಂದ್ರ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ಕೊರೋನಾ ಸೋಂಕಿನಿಂದ ಬಳಲುತ್ತಿದ್ದಂಥ ಇವರು ಈಗ ಸದ್ಯಕ್ಕೆ ಈಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾ ಇದೆ. ಮಧ್ಯರಾತ್ರಿ 10:30 ಸುಮಾರಿನಲ್ಲೇ ಬೆಂಗಳೂರಿನ ಜಯನಗರದ ಖಾಸಗಿ ಆಸ್ಪತ್ರೆ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಬೆಂಗಳೂರಿನ ಸುಬ್ರಹ್ಮಣ್ಯ ನಗರದಲ್ಲಿ ವಾಸವಿರುವಂಥ ಇವರು ಈಗ ಪತ್ನಿ ಮತ್ತು ಇಬ್ಬರು ಮಕ್ಕಳನ್ನು ಬಿಟ್ಟು ಅಗಲಿದ್ದಾರೆ ಅಂತ ಹೇಳಲಾಗಿದೆ. ಇನ್ನು ಸುರೇಶ್ ಚಂದ್ರ ಅವರು ತುಂಬಾ ಅದ್ಭುತವಾದಂಥ ಹಾಗೂ ಮೇರು ನಟ ಅಂತ ಹೇಳ್ಬೋದು. ಇನ್ನು ಚೆಲುವಿನ ಚಿತ್ರದಂತೂ ತುಂಬ ನಟೋರಿಯಸ್ ರೌಡಿ ಪಾತ್ರದಲ್ಲಿ ಇವರು ಗುರುತಿಸ್ಕೊಂಡಿದ್ದರು. ಅಲ್ಲಿ ಮಾದೇಶನನ್ನು ತಲೆಗೆ ಹೊಡೆದು ಹುಚ್ಚನ ಪಾತ್ರದಲ್ಲಿ ಮಾಡಿ ತಮ್ಮ ಮಗಳ ಸುದ್ದಿಗೆ ಬಂದರೆ ಏನು ಮಾಡ್ತೀವಿ ಎಂಬ ಮೆಸೇಜನ್ನು ಕೂಡ ಸುರೇಶ್ ಚಂದ್ರ ಅವರು ಅಲ್ಲಿ ಕೊಟ್ಟಿದ್ದರು. ಅವರ ನಟನೆಗೆ, ಆ ಭಯಾನಕತೆಗೆ ಸುಮಾರು ಒಂದು ವರ್ಷಗಳ ಕಾಲ ಸಿನಿಮಾ ಓಡಿತ್ತು. ಸುರೇಶ್ ಚಂದ್ರ ಅವರಿಗೆ ಅತಿ ದೊಡ್ಡ ಹೆಸರು ಕೂಡ ತಂದು ಕೊಟ್ಟಿತ್ತು. ಇಂಥ ಅದ್ಭುತವಾದ ನಟ 67ನೇ ವಯಸ್ಸಿನಲ್ಲಿ ಈಗ ವಿಧಿವಶರಾಗಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ದೊರಕಲಿ.